ಶಿಕ್ಷಣ ಗ್ಯಾಪು ಆಯ್ತು, ಅದು ಒಂದು ವರ್ಷ ಎರಡು ವರ್ಷ ಕಲೆ ಆಗಲಿಲ್ಲ.
ಸ್ಕೂಲ್ಗೆ ಹೋಗ್ಲಿಲ್ಲ.
ಕಟ್ಟಿಗೆ ಕಡಿತಿದ್ದೆ ನಾನು ಈ ಸ್ಮಶಾನದಲ್ಲಿ ಹೋಗಿ. ಅಂದರೆ ಮನೆಗೆ ಉರುವಲು ಬೇಕಲ್ಲ ಮಾಡೋದು. ನಾನು ಲಾಟ್ರಿ ಟಿಕೆಟ್ ಮಾರ್ತಾಯಿದ್ದೆ ಅಲ್ಲೇ ಧಾರವಾಡದಲ್ಲಿ. ಎಲ್ಲರೂ ಓದಿದ್ದೀವಿ, ಎಮ್ ಎ ಓದಿ, ಪಿ ಎಚ್ ಡಿ ಓದಿ, ಸುಡುಗಾಡು ಎಲ್ಲ ಓದಿ ಬರೀ ಸರ್ಟಿಫಿಕೇಟ್ ಹಿಡ್ಕೊಂಡು ಅವ್ರು ಯಾರೂ ಹೊಲಕ್ಕೆ ಹೋಗಿ ಒಂದು ನೀರು ಉಣಸಂದ್ರೆ ಉಣಸೋ ಪರಿಸ್ಥಿತಿಯಲ್ಲಿ ಇಲ್ಲ ಯಾರು.
ಸ್ಕಿಲ್ ಡೆವಲಪ್ಮೆಂಟ್ ಏನೂ ಇಲ್ಲ.
ಏನು ಸ್ಕಿಲ್ ಡೆವಲಪ್ಮೆಂಟೇ ಇಲ್ಲ ಅವರಿಗೆ. ಅವ್ರ ಹೊಲದ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ. ನಮಗಲ್ಲಿ ಬರಗಾಲ ಬಂತು, ಆ ಥರದ್ದೆಲ್ಲನೂ ಆಯಿತು, ಮಾಡ್ಲಿಕ್ಕೆ ಕೆಲಸ ಇರಲಿಲ್ಲ. ಇನ್ಯಾವುದೋ ಊರಿಗೆ ಹೋಗಿದ್ವಿ, ಎಲ್ಲ ಕೂಲಿ ಕೆಲಸ ಮಾಡ್ತಿದ್ರು ನಮ್ಮ ತಾಯಿ ಅಥವಾ ನಾವು.
ಮಾಡ್ತಾ ಇದ್ರು.
ಐದು ಹಂಚಿನ ಮ್ಯಾಗ ನೀರು ಸಿಂಪಡಿಸಿದ್ರೆ ಹೆಂಗಾಗತ್ತೆ ಆ ಥರ ಹೆಜ್ಜೆ ಇಟ್ಕೊಂಡು ಹೋಗೋದು. ಆವಾಗ ಚಪ್ಪಲಿಗಳಿಲ್ಲ, ಚಪ್ಪಲಿ ತೊಳ್ಕೊ ದುಡ್ಡಿಲ್ಲ. ಸೊ ನಾವು ನೋಡಿ ಅವಾಗ ಈ ಬಾಳೆ ದಿಂಡು ಇರ್ತದೆ ನೋಡಿ, ಬಾಳೆ ದಿಂಡಿನ ಗೊನಿ ತೆಗೆದು ಅದರದ್ದು ಪದರ ಇರ್ತದಲ್ಲ, ಆ ಪದರಲ್ಲೇ ಚಪ್ಪಲಿ ಎಲ್ಲ ಮಾಡ್ಕೊಂಡು ಹಾಕ್ಕೊಳ್ತಿದ್ದೆ ನಾನು.
ಬಾಳೊಂದು ಹೋರಾಟ ಮರೆಯದಿರಿ.
ಕಾಲ ಬಿಸಿ ಬಿಸಿ ಬಿಸಿಲು, ಬಿಸಿಲಿನ ಊರವೆಲ್ಲ, ಬಿಜಾಪುರದೆಲ್ಲ ಉತ್ತರ ಕರ್ನಾಟಕ ಭಾಗ ಅತ್ಯಂತ ಬಿಸಿಲು ಊರುಗಳವೆಲ್ಲ.
ಹೌದು.
ನಡ್ಕೊಂಡು ಹೋದ್ರೆ ಕಾಲು ಚುರುಗುಡ್ತಾವೆ ನಿಮಗೆ. ಈ ಕಾಯ್ದ ಹಂಚಿನ ಮೇಲೆ ಇದು ಇಟ್ಟಂಗೆ, ಕಾಯ್ದ ಹಂಚಿನ ಮ್ಯಾಗ ನೀರು ಸಿಂಪಡಿಸಿದ್ರೆ ಹೆಂಗಾಗತ್ತೆ ಆ ಥರ ಹೆಜ್ಜೆ ಇಟ್ಕೊಂಡು ಹೋಗ್ಬೇಕು. ಆವಾಗ ಚಪ್ಪಲಿಗಳಿಲ್ಲ, ಚಪ್ಪಲಿ ತೊಳ್ಕೊ ದುಡ್ಡಿಲ್ಲ. ಸೊ ನಾವು ನೋಡಿ ಅವಾಗ ಈ ಬಾಳೆ ದಿಂಡು ಇರ್ತದೆ ನೋಡಿ, ಬಾಳೆ ದಿಂಡಿನ ಗೊನಿ ತೆಗೆದು ಅದರದ್ದು ಪದರ ಇರ್ತದಲ್ಲ, ಆ ಪದರಲ್ಲೇ ಚಪ್ಪಲಿ ಎಲ್ಲ ಮಾಡ್ಕೊಂಡು ಹಾಕ್ಕೊಳ್ತಿದ್ದೆ ನಾನು.
ಚಪ್ಪಲಿ ತಗೊಳಕ್ ದುಡ್ಡಿಲ್ಲ ಅಂತ ಹೇಳಿ ಆ ಟ್ಯಾಲೆಂಟ್ ಎಲ್ಲ ಕ ಬಡತನ ಕಲಿಸ್ತು.
ಹೌದು, ಆವಾಗ ನಾವೇ ಚಪ್ಪಲಿಗಳು ಕಲಿಸಿರೋ ಚಪ್ಪಲಿ ಮಾಡಿ ಅದ್ರ ರಕ್ಷಣೆ ಮಾಡ್ಕೋಬೇಕಲ್ಲ. ಅಂದ್ರೆ ಮನುಷ್ಯನಿಗೆ ನೋಡಿ ಏನಾಗುತ್ತೆ, ಅನಿವಾರ್ಯತೆಗಳು ಬಂದಾಗ ಇನ್ವೆಂಟ್ ಶುರು ಆಗುತ್ತೆ ಅಂತ.
ಹ್ಮ್.
ಅಂದ್ರೆ ಹೊಸದು ಸಂಶೋಧನೆ, ಆವಿಷ್ಕಾರಗಳು, ಮತ್ತು ಇವೆಲ್ಲ ಆವಿಷ್ಕಾರಗಳು ಬಂದಿದ್ದೆ ಮನುಷ್ಯನೇ.
ಖಂಡಿತ. ಹೊಸ ಹೊಸ ಆವಿಷ್ಕಾರಗಳು. ಬನಾನಾ ಸ್ಲಿಪ್ಪರ್ನೇ ಕಂಡಿಡಿದ್ಬಿಟ್ರಲ್ಲ ನೀವು.
ಪೇಟೆಂಟ್ ತೊಗೊಂಡಿಲ್ಲ ಅಷ್ಟೇ. ಸೊ ಬನಾನಾ ತೊಗಟಿ ಅಂತೀವಿ ನಾವು, ಆ ತೊಗಟಿ ಬಳಸಿ ಚಪ್ಪಲಿ ಮಾಡ್ಕೊಂಡು ಹಾಕ್ಕೊಂಡು ತಿರುಗಾಡಿದ್ವಿ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಅಂದರೆ ಜೀವನ ಎಷ್ಟು ಭೀಕರ ಇರ್ತದೆ ಅಂತ. ಅಂದ್ರೆ
ಇವಾಗ ಅಂಥದ್ದನ್ನ ನೀವು ನೂರಾರು ಚಪ್ಪಲಿಗಳು ತಗೊಳ್ಳೋಂಥ ಸಾಮರ್ಥ್ಯ ಇದೆ.
ಇದೇ, ಬಟ್ ಚಪ್ಪಲಿ ಒಂದೇ ಜೊತೆ ಸಾಕಲ್ಲ, ನೂರಾರು ತೊಗೊಂಡು ಮಾಡೋದೇನು ಇದೆ ಅಲ್ಲ.
ಬಟ್ ಅವಾಗೆ ಅಲ್ಲ, ಸಾಮರ್ಥ್ಯದ ಬಗ್ಗೆ ಮಾತಾಡಿದ್ದು
ಇದೇ ಸಾಮರ್ಥ್ಯ ಅಂದಾಗ ನೋಡಿ ಏನಾಗುತ್ತೆ, ಮನುಷ್ಯನಿಗೆ ಸಾಮರ್ಥ್ಯ ಇರ್ಬೋದು, ಬಟ್ ಜೀವನ ಕೆಟ್ಟು ಬೇಕ್ರಿ ಅಲ್ವಾ?
ಅಷ್ಟೇ.
ನಾವು ಎಷ್ಟು ಎಷ್ಟು ಒಂದು ಕಪ್ ಟೀ ಕುಡಿಬೋದು, ಒಂದಷ್ಟು ಬಿಸ್ಕಿಟ್ ತಿನ್ಬೋದು, ಮನುಷ್ಯ ತಿನ್ಲಿಕ್ಕೆ ಇರೋದು ಅಷ್ಟೇ ಅಲ್ವಾ?
ಹೌದು. ಹ್ಮ್ ಹ್ಮ್ ಹ್ಮ್. ಹೌದು.
ಹಾಗಾಗಿ ಇರ್ಬೋದು ಇದೆ, ಆದರೆ ಅದು ಇದೆ ಅಂತ ಅಂದ್ಕೊಂಡ್ರೆ ಅತಿ ಆಗುತ್ತೆ, ಅತಿ ಆಗಬಾರ್ದು ಕೂಡ.
ಹ್ಮ್. ಹ್ಮ್ ಹ್ಮ್
ನೋಡಿ, ಈ ಶರಣರ ಫಿಲಾಸಫಿನೂ ಹಾಗೇನೆ, ಸಂಪತ್ತು ಒಂದೇ ಕಡೆ ಸಂಗ್ರಹ ಆಗಬಾರ್ದು ಅಂತ.
ಹ್ಮ್.
ಯಾಕೆ ಬಡತನ ಸಿರಿತನ ಇದೆ ಅಂದರೆ, ಎಲ್ಲ ಸಂಪತ್ತು ಅವೈಜ್ಞಾನಿಕವಾಗಿ ಹಂಚಿಕೆಯಾಗಿದೆ ಅಂತ.
ಹ್ಮ್.
ಶ್ರೀಮಂತರು ಶ್ರೀಮಂತರೇ ಆಗ್ತಾರೆ, ಬಡವರು ಇನ್ನೂ ಬಡವರೇ ಆಗಿದ್ದಾರೆ. ಯಾಕೆ? ಈ ಸಂ ಸಂಪತ್ತಿನ ಅವೈಜ್ಞಾನಿಕ ಹಂಚಿಕೆಯಿಂದನೇ. ಹಾಗಾಗಿ ನನಗೆ ಭಾಳ ಸರಿ ಅನಿಸೋದು, ಈ ಕಂಪ್ನಿಗಳು ಮೂರು ತಿಂಗಳು ಏನು ತ್ರೈಮಾಸಿಕ ವರದಿಗಳೆಲ್ಲ ಒಪ್ಪಿಸ್ತಾ ಇರ್ತಾರೆ, ನೀವು ನೋಡಿರ್ಬೋದು. ಮೂರು ಸಾವಿರದ ಐನೂರು ಕೋಟಿ ನಿವ್ವಳ ಲಾಭ ಪಡೀತು ಇವರು, ಆರು ಸಾವಿರ ಕೋಟಿ ನಿವ್ವಳ ಲಾಭ. ನಿವ್ವಳ ಲಾಭ ಎಲ್ಲಿದ್ದು ಪಡಿತಾರೆ ಹೇಳಿ? ದುಡಿಯೋರ್ದೇ ಅಲ್ಲ ಅದು, ದುಡಿಯೋರ್ದು ದುಡಿಯೋರ್ದೇ ಅದು.
ಹೌದು.
ದುಡಿಯೋರಿಗೆ ಅದು ಹಂಚೋದ್ರೆ ನಿವ್ವಳ ಲಾಭ ಪ್ರಶ್ನೆ ಬರೋದಿಲ್ಲ, ಅಥವಾ ಈ ಏರಿಳಿತಗಳ ಪ್ರಶ್ನೆ ಬರೋದಿಲ್ಲ. ಸೊ ಎಲ್ಲರಿಗೂ ಕನಿಷ್ಠ ಬದುಕುವ ಅವಕಾಶನೋ ಅಥವಾ ಈ ನೆಲದ ಹಂಚಿಕೆನೋ, ಭಾಳ ಜನರಿಗೆ ನೆಲ ಇಲ್ಲ, ಕೆಲವ್ರಿಗಿದೆ, ಆಮೇಲೆ ಇದ್ದವರು ಮಾಡೋಂಗಿಲ್ಲ, ಅದು ಬೇರೆ ವಿಷಯ. ಸೊ ಹಾಗಾಗಿ ಅಂದರೆ ಈ ಸಂಗ್ರಹ ಗುಣನೂ ಕಮ್ಮಿ ಆಗಬೇಕು ಅಂತ, ಅದೇನೇ ಶರಣರದು ಫಿಲಾಸಫಿ. ದಾಸೋಹ ಅನ್ನೋದು ಕಾನ್ಸೆಪ್ಟೇ ಅದು. ದುಡಿ ಉಣು, ಉಳಿದದ್ದನ್ನು ಹಂಚು ಅಂತ. ಸೊ ಸಾಧ್ಯ ಆದದ್ದು ಮಾಡಬೇಕು. ನಾವು ನಮ್ಮ ಲಿಮಿಟ್ನಲ್ಲಿ ಏನು ಸಾಧ್ಯ ಅದು ಮಾಡಿ, ನಾವೇನು ಅಷ್ಟು ದೊಡ್ಡ ಮಟ್ಟದ್ದೇನಿಲ್ಲ, ಅದರಿರೋ ಲಿಮಿಟ್ನಲ್ಲಿ.
ಆ ಲೆವೆಲಿಗಿತ್ತು ನಿಮಗೆ ಬಡತನ.
ಹೌದು, ಭಾಳ ಮನೆ ಮನೆಯಲ್ಲಿದ್ದ ಅದೇ ಮತ್ತು ಎಲ್ಲ ಕೂಲಿ ಕೆಲಸ ಮಾಡ್ತಿದ್ದರು ನಮ್ಮ ತಾಯಿ ಅಥವಾ ನಾವು.
ಮನೆ ಅಮ್ಮ ಎಲ್ಲ ಕೂಲಿ ಕೆಲಸ ಎಲ್ಲ ಮಾಡ್ತಾ ಇದ್ರು.
ನಮ್ಮಲ್ಲೆಲ್ಲ ಬಿ ಆರ್ ಪಾಟೀಲ್ರಂತ ನಮ್ಮೂರು, ನಮ್ಮ ಹೊಲದ ಪಕ್ಕದ್ದೇ ಅವರು. ಅವರು ಒಳ್ಳೆ ಕಾಂಗ್ರೆಸ್ ಲೀಡ್ರ್ ಅವರು. ಅವಾಗ ಜಿಲ್ಲಾಧ್ಯಕ್ಷರಿದ್ದರು ಅವರು, ಈ ಕಾಂಗ್ರೆಸ್ಸಿನ ಬಿಜಾಪುರ ಜಿಲ್ಲಾಧ್ಯಕ್ಷರಿದ್ದರು ಅವಾಗ. ಅವ್ರ ಹೊಲದಾಗೆಲ್ಲ ನಾವು ದುಡಿತಿದ್ವಿ. ನಾವು, ನಮ್ಮ ಕಾಕ, ನಮ್ಮಪ್ಪ, ನಮ್ಮವ್ವ, ನಮ್ಮ ಅಕ್ಕ ತಂಗಿಯರು. ಅಲ್ಲೇ ನಮ್ಮದು ಹೊಲದ ತಲೆ ಮೇಲೆ ಮಿಸಾಳೆ ಸಾಹುಕಾರ ಅಂತಿದೆ, ಮಿಸಾಳೆ ಅಂತ ಭಾಳ ಫೇಮಸ್ ಫ್ಯಾಮ್ಲಿ ಅದಲ್ಲಿ. ಅವ್ರು ಬತುಣಿಕೆಯವರು. ನಮ್ಮ ತಲೆ ಮೇಲೆ ದೊಡ್ಡ ಮೋಸ್ಟ್ಲಿ ನೂರಾರು ಎಕರೆ ಜಮೀನ್ದಾರ ಅವರು, ದೊಡ್ಡ ಅನುಕೂಲಸ್ಥ ಕುಟುಂಬ. ಅವ್ರ ಮಕ್ಕಳು ನನ್ನ ಜೊತೆ ಓದ್ತಿದ್ರು. ಸೊ ಅವ್ರ ಹೊಲದಾಗೆಲ್ಲ ಕೆಲಸ ಮಾಡ್ತಿದ್ವಿ. ಸೊ ಕೂಲಿ ಕೆಲಸ ಮಾಡೋದು, ದನ ಕಾಯುವಂಥದ್ದು, ಅಥವಾ ನಮ್ಮ ತಾಯಿಯದು ಅಡುಗೆ ಗಿಡಿಗೆ ಮಾಡ್ಲಿಕ್ಕೆ ಹೋಗೋದು, ಈ ಥರದ್ದೆಲ್ಲ. ಅಂದ್ರೆ ಆಲ್ಮೋಸ್ಟ್ ಯಾವ ಕೆಲಸ ಮನುಷ್ಯನ ಅವಶ್ಯಕತೆಗೆ ಏನು ಬೇಕೋ ಆ ಎಲ್ಲ ಕೆಲಸಗಳು ನಾವು ನಮ್ಮ ಹಳ್ಳಿಯಲ್ಲೂ ಮಾಡಿದ್ದೀವಿ. ಆಮ್ಯಾಗ ಹಳ್ಳಿ ಬಿಟ್ಟು ಹೋದಾಗ ಬೇರೆ ಊರುಗಳಲ್ಲಿಯೂ ಆ ಥರದ್ದೆಲ್ಲ ಕೆಲಸ ಮಾಡಿದ್ದೀವಿ.
ಓಕೆ, ಹೈಸ್ಕೂಲ್ಗೆ ಧಾರವಾಡಕ್ಕೆ ಶಿಫ್ಟ್ ಆಗಿದ್ದು.
ನಾನು ಎಸ್ ಎಸ್ ಎಲ್ ಸಿಗೆ ಧಾರವಾಡಕ್ಕೆ ಶಿಫ್ಟ್ ಆದೆ.
ಓಕೆ.
ಸೊ ಅದಕ್ಕಿಂತ ಮುಂಚೆ ನಾನು ಹಳ್ಳಿಯಲ್ಲಿದ್ದಾಗಲೇ ಪ್ರೈಮರಿ ಓದಿದ್ದು. ಆಮ್ಯಾಗೆ ಪ್ರೈಮರಿ ಓದುವಾಗಲೂ ನಮಗಲ್ಲಿ ಬರಗಾಲ ಬಂತು, ಆ ಥರದ್ದೆಲ್ಲನೂ ಆಯಿತು, ಮಾಡ್ಲಿಕ್ಕೆ ಕೆಲಸ ಇರಲಿಲ್ಲ. ಇನ್ಯಾವುದೋ ಊರಿಗೆ ಹೋಗಿದ್ವಿ, ಗುಳೆ ಹೋದ್ವಿ.
ಕುಳೆ ಹೋಗ್ಬಿಟ್ರಿ.
ಅವು ನಾವು ಇಲ್ಲಿ ಗುಲ್ಬರ್ಗಕ್ಕೆ ಬಂದೀವಿ, ಭೀಮರಾಯನ ಗುಡಿಗೆ.
ಓ, ಆತ ಅಲ್ಲ, ಅವ ಮನೆಯೆಲ್ಲ ಏನು ಮಾಡ್ತೀರಾ ಆ ಟೈಮಲ್ಲಿ ಗುಳೆ ಹೋದಾಗೆಲ್ಲ?
ಆ ಗುಳೆ ಹೋದಾಗ ನಮ್ಮ ಸರಕು ಸರಂಜಾಮು ಕಟ್ಕೊಂಡು ಹೋಗಿದ್ದು, ಮನೆಯೆಲ್ಲ ಅಲ್ಲೇ ಇತ್ತು.
ಹಸು ಹಸು ದನಕರುಗಳು?
ಅವು ನಮ್ಮ ಕಾಕ ಈರಣ್ಣ ಉಪಾಸಿ ಅಂತಿದ್ದರು, ಅದನ್ನೆಲ್ಲ ಅವರು ನೋಡ್ಕೋತಿದ್ರು.
ಓಕೆ.
ಎರಡು ದನ ಎತ್ತುಗಳಿತ್ತು ಅವಾಗಷ್ಟೇ, ಉಳಿದಿದ್ದೆಲ್ಲ ಮಾರಿದ್ದೀವಿ ಅನ್ಕೋತೀವಿ.
ಹ್ಮ್ ಹ್ಮ್ ಹ್ಮ್. ಎಜುಕೇಷನ್ ಸರ್ ಅವಾಗ ಬೇಸಿಗೆ ಕಾಲನ ನೀವು ಕುಳೆ ಹೋಗುತ್ತೆ, ಯಾಕೆಂದ್ರೆ ನಾವು ನೋಡ್ತಾ ಇರ್ತೀವಿ ಉತ್ತರ ಕರ್ನಾಟಕದವರು ಈ ಭಾಗಕ್ಕೆ ಬರ್ತಾರೆ.
ಆಲ್ಮೋಸ್ಟ್ ಈಗಲೂ ಅಲ್ಲಿ ಹತ್ತಿರ ಮಹಾರಾಷ್ಟ್ರಕ್ಕೆ ಹೋಗ್ತಾರೆ, ಇದಕ್ಕೆ ಹೋಗಿ ಸಾಂಗ್ಲಿಗೆ ಹೋಗ್ತಾರೆ, ಮಿರಜ್ಗೆ ಹೋಗ್ತಾರೆ, ಮತ್ತು ಗೋವಾಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ,
ಸೊ ಈಗಲೂ ಆ ಥರ ಗುಳೆ ಗುಳೆ ಹೋಗುವಂಥ ಪದ್ಧತಿ ಇದ್ದೇ ಇದೆ, ಈಗಲೂ ಇದೆ.
ಪದ್ಧತಿ ಇದೆ.
ಅಂದರೆ ಅಲ್ಲಿ ಉದ್ಯೋಗ ಅಂದ್ರೆ ಏನಂತೀರಿ, ಕೆಲಸದ ಸಮಸ್ಯೆ ಇದ್ದಾಗ, ಕೆಲಸ ಇಲ್ಲದೇ ಇದ್ದಾಗ.
ಹ್ಮ್
ಆಮೇಲೆ ಇನ್ನೊಂದು ಏನಾಗುತ್ತೆ, ರೈತರಿಗೂ ಕೂಡ ಇಡೀ ಹನ್ನೆರಡು ತಿಂಗಳ ಕೆಲಸ ಇರೋದಿಲ್ಲ ಒಮ್ಮೊಮ್ಮೆ. ಒಂದಷ್ಟು ಸೀಸನ್ ಮಳೆಗಾಲ ಅಂತ ಬಂದಾಗ ಒಂದು ಆರು ತಿಂಗಳ ಕೆಲಸ ಇದೆ, ಇನ್ನು ಆರು ತಿಂಗಳು ಬೇಸಿಗೆ ಈ ಥರದ್ದಿದ್ದಾಗ ಕೆಲಸ ಇದ್ದಾಗ ಮತ್ತು ಆ ಕಡೆ ಎಲ್ಲ ಬಯಲುಭೂಮಿ.
ಹ್ಮ್
ಇತ್ತೀಚೆಗೆ ಸ್ವಲ್ಪ ನೀರಾವರಿ ಆಗ್ತಿದೆ.
ಹ್ಮ್.
ಆ ಕೆಲಸ ಇಲ್ಲದೇ ಇದ್ದವರು ಕೆಲಸ ಹುಡ್ಕೊಂಡು ಅನಿವಾರ್ಯ ಆಗುತ್ತಲ್ಲ.
ಓಕೆ.
ಆ ಥರದ್ದು ಭಾಳ ಇದೆ. ಗೊ ನಮ್ಮಲ್ಲಿ ಬಿಜಾಪುರ ಇದೆ, ಗುಲ್ಬರ್ಗ ಇದೆ, ಯಾದಗಿರಿ ಇದೆ, ರಾಯಚೂರು ಇದೆ, ಕೊಪ್ಪಳ ಇದೆ.
ಹ್ಮ್ ಹ್ಮ್.
ನಾನು ಈಗಲೂ ಅದೇ, ನಾನು ಅಲ್ಲೇ ಕಮಿಷನರ್ ಯಾದಗಿರಿಯಲ್ಲಿ ಇದ್ದೆ, ಕೊಪ್ಪಳ ಇದ್ದೆ, ಅಥಾರಿಟಿ ಕಮಿಷನರ್ ಆಗಿದ್ದೆ, ಗುಲ್ಬರ್ಗ ಜಾಯಿಂಟ್ ಕಮಿಷನರ್ ಇದ್ದೆ ಜಿ ಎಸ್ ಟಿದು.
ಇವಾಗಲೂ ಅದೇ ಥರ. ಹ್ಮ್ ಹ್ಮ್ ಹ್ಮ್
ಅದು ಸುಮಾರು ಆ ಥರದ್ದು ಈಗಲೂ ಅಂಥ ಜೀವನ ಕ್ರಮಗಳು ಬದಲಾಗಿಲ್ಲ, ಅಥವಾ ನಾವು ಬದಲು ಮಾಡಿಲ್ಲ.
ಹ್ಮ್ ಹ್ಮ್.
ಎರಡೂ ಇದೆ.
<laughs>
ಒಂದು ಬದಲು ಅವರೂ ಆಗಿಲ್ಲ, ಒಂದು ಬದಲು ನಾವು ಮಾಡಿಲ್ಲ.
ಓಕೆ.
ಸೊ ಮಾಡೋ ಪ್ರಯತ್ನ ಎಲ್ಲ ಸರ್ಕಾರಗಳು ಮಾಡ್ತಾ ಇರ್ತವೆ, ಅದು ನಡೀತಾ ಇರ್ತದೆ ನಿರಂತರ ಅದು ಆ ಥರ ಅನ್ಸ.
ಹ್ಮ್ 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 ಹ್ಮ್. ಓಕೆ, ಎಸ್ ಎಸ್ ಎಲ್ ಸಿಗೆ ಇಲ್ಲಿ ಬಂದ್ರಿ. ಯಾಕೆ ನೀವು ಅವರೇ ಸ್ಟೂಡೆಂಟಾ ಅಥವಾ ಏನು ಡಿಸ್ಟಿಂಕ್ಷನ್ ಬರೋ ಸ್ಟೂಡೆಂಟಾ? ಹೇಗೆ ಎಜುಕೇಷನಲ್ಲಿ?
ನಾನು ನಾ ಪ್ರೈಮ್ ಪ್ರೈಮರಿ ನಮ್ಮ ಓದಿದ್ದು ಪ್ರೈಮರಿಯಲ್ಲಿ ಎಜುಕೇಷನ್ ಅಂದರೆ ಏನು ಅಂತ ಗೊತ್ತೇ ಇರಲಿಲ್ಲ ನನಗೆ.
ಈಗ ಕಲ್ತಿದ್ರಾ?
ಅ ಆ ಇ ಉ ಅವಾಗ ಸುಮ್ಮನೆ ಕೇಳಿದ್ದಟ್ಟೇನೆ, ಆಮೇಲೆ ಬರೀ ಬರೆಯೋದು.
ಓ
ಈ ಆ ಕಡೆ ನೋಡಿ ಇನ್ನೂ ಅದೇ ಶೈಲಿನೇ ಇದೆ ಉತ್ತರ ಕರ್ನಾಟಕ ಭಾಗದಲ್ಲಿ. ಈ ಗೈಡ್ಗಳು ಇಟ್ಕೊಂಡು ಬರೆಯೋದು, ಗೈಡ್ಗಳು ಇಟ್ಕೊಂಡು ಬರೆಯೋದು, ಓದೋದು, ಅಭ್ಯಾಸಗಳು. ಅದೇ ಅಭ್ಯಾಸನೂ ನಮಗೂ ಇತ್ತು. ನಾವು ಏನು ಓದಿದ್ದೀವಿ ಅಂದ್ರೆ ಓದೋದೇನಿಲ್ಲ, ಬರೀ ಬರೆದಿದ್ದೆ, ಬರೆದು ಬರೆದು ಅಕ್ಷರ ದುಂಡು ಮಾಡುವಂಥದ್ದು. ಆ ಅಕ್ಷರ ದುಂಡು ಮಾಡೋದು ಬಿಟ್ಟರೆ ಇನ್ನೇನೂ ಗೊತ್ತಿರಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಹಳ್ಳಿಗಳಲ್ಲೆಲ್ಲ ಹೆಂಗಂದ್ರೆ ನಮ್ಮ ಶಾಲೆಗಳು ಒಂಥರ ಸುಮ್ಮನೆ ತಮಾಷೆಗೆ ಅಂದ್ರೆ ಕುರಿದೊಡ್ಡಿ ಕುರುಕ್ಷೇತ್ರ ಇದ್ದಂಗೆ ನಮ್ಮ ಶಾಲೆಗಳೆಲ್ಲ. ನಮ್ಮ ಮಾಸ್ಟ್ರುಗಳು ನಾವು ಅವರೆಲ್ಲ ಅಲ್ಲಿ ಹಲಸಂಗಿ ಮಾಸ್ತರಿದ್ದರು, ಯಲ್ಗೊಂಡು ಮಾಸ್ತರಿದ್ದರು, ನಮ್ಮ ಅಕ್ಕವರು ಅಂತ ಒಬ್ಬರಿದ್ದರು, ಆಮೇಲೆ ಹುರ್ತಿ ಮಾಸ್ತರಿದ್ದರು ಪ್ರೈಮರಿಯಲ್ಲಿ, ಆಮೇಲೆ ಇವರು ಈ ಥರದ್ದು ಭಾಳಷ್ಟು ಮಾಸ್ತರ್ಗಳಿದ್ದರು, ಓಗ್ಯಪ್ಪ ಮಾಸ್ತರಿದ್ದರು, ಎಲ್ಲರೂ ಕಲಿಸೋರು ಇದ್ದರು. ಭಾಳ ಸ್ಟ್ರಿಕ್ಟಾಗಿ ಓಗ್ಯಪ್ಪ ಮಾಸ್ತರ್ ಅನ್ನೋರು ಭಾಳ ಸ್ಟ್ರಿಕ್ಟಾಗಿ ಹ್ಯಾಂಡಲ್ ಮಾಡ್ತಿದ್ರು. ಅಂದರೆ ಅಕ್ಷರ ಕಲಿಬೇಕು ಅನ್ನೋ ಶುರುವಾಗೋದು ಅಲ್ಲಿಂದ. ನಾವು ಹೆಚ್ಚಾಗಿ ನಾವು ಮಾಸ್ತರುಗಳು ಹೊಲಕ್ಕೆ ಹೋಗೋದು, ನೀರು ಉಣಿಸೋದು, ಅಥವಾ ಅವ್ರ ದನಗಳು ಕಾಯೋದು, ಅಥವಾ ನಮ್ಮ ದನಗಳು ಕಾಯೋದು. ಸೊ ಈ ಥರದ್ದೇ ಶಿಕ್ಷಣನೇ ಇತ್ತದು. ಬಟ್ ಅದು ತುಂಬ ಪ್ರಾಕ್ಟಿಕಲ್ ಇತ್ತು ಅಂತ ಅನ್ನಿಸ್ತದೆ ನನಗೆ. ಈ ಥರ ಶಿಕ್ಷಣ ಇತ್ತು ಅಂತಂದ್ರೆ ಅದು ಈಗ ನಾನು ವ್ಯಂಗ್ಯವಾಗಿ ಹೇಳಿದ್ರು ಆ ಥರ ಶಿಕ್ಷಣದ ಅವಶ್ಯಕತೆ ಈಗಿನ ಜನ್ರೇಷನಿಗೆ ಬೇಕು ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಈಗ ಎಲ್ಲರೂ ಏನಾಗಿದೆ, ಎಲ್ಲರೂ ಓದಿದ್ದೀವಿ, ಎಮ್ ಎ ಓದಿ, ಪಿ ಎಚ್ ಡಿ ಓದಿ, ಸುಡುಗಾಡು ಎಲ್ಲ ಓದಿ ಬರೀ ಸರ್ಟಿಫಿಕೇಟ್ ಹಿಡ್ಕೊಂಡು ಅವ್ರು ಯಾರೂ ಹೊಲಕ್ಕೆ ಹೋಗಿ ಒಂದು ನೀರು ಉಣಸಂದ್ರೆ ಉಣಿಸೋ ಪರಿಸ್ಥಿತಿಯಲ್ಲಿ ಇಲ್ಲ ಯಾರು.
ಸ್ಕಿಲ್ ಡೆವಲಪ್ಮೆಂಟ್ ಏನೂ ಇಲ್ಲ.
ಏನು ಸ್ಕಿಲ್ ಡೆವಲಪ್ಮೆಂಟೇ ಇಲ್ಲ ಅವರಿಗೆ. ಅವ್ರ ಹೊಲದ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ, ಅವ್ರ ಉದ್ಯೋಗದ ಬಗ್ಗೆ ಅವರಿಗೆ ಗೊತ್ತಿಲ್ಲ.
ಖಂಡಿತ.
ಮತ್ತು ಈಗ ಅವ್ರವ್ರ ಉದ್ಯೋಗಗಳು ಸಮಾಜದಲ್ಲಿ ನೋಡಿ ಎಲ್ಲ ಜಾತಿ ಜನಾಂಗಗಳಿವೆ. ಕಂಬಾರ, ಕುಂಬಾರ, ನೇಕಾರ, ಮಾದಿಗ, ಸಮಗಾರ, ಇನ್ನೊಬ್ಬ ಮತ್ತೊಬ್ಬ, ಜೀವನಕ್ಕೆ ಬೇಕಾದ ಎಲ್ಲ ಕರಕುಶಲ ಕೆಲಸಗಳು ಮಾಡುವವರು ಸಮಾಜ. ಆ ಥರದ್ದು ಸ್ಕಿಲ್ಲು ಆ ಥರದ್ದು ಗೊತ್ತು ಇಲ್ಲ ಅಂದಮೇಲೆ ಮತ್ತು ಬದುಕು ಕಟ್ಕೊಳ್ಳೋದು ಹೇಗೆ? ಹೌದಲ್ರಿ? ಬರೀ ಸರ್ಟಿಫಿಕೇಟ್ಗಳಂತೂ ಉದ್ಯೋಗ ಕೊಡೋ ಪರಿಸ್ಥಿತಿಯಲ್ಲಿ ಇಲ್ಲ ಇವಾಗ. ಇವಾಗ ಜಮಾನ ಬದಲು ಹೋಗಯ, ಆಮೇಲೆ ಜಗತ್ತು ಸ್ಪರ್ಧಾತ್ಮಕವಾಗಿದೆ. ಸೊ ನಮ್ಮಲ್ಲಿ ಆ ಸ್ಕಿಲ್ ಇಲ್ ಇಲ್ಲದೆ ಹೋದರೆ, ನಾವು ಸ್ಪರ್ಧಾತ್ಮಕವಾದ ಶಕ್ತಿ ನಮ್ಮಲ್ಲಿ ಬರದೇ ಹೋದರೆ ನಾವು ಬದುಕೋದು ಹೇಗೆ? ಅವಾಗ
ಬದುಕನ್ನ ಕಟ್ಕೊಳ್ಳೋ ಕಲೆನೇ ಗೊತ್ತಿಲ್ಲ.
ಕಲೆನೇ ಗೊತ್ತಿಲ್ಲ ಆಗತ್ತಲ್ಲ. ಬರೀ ಸರ್ಟಿಫಿಕೇಟ್ ಈಗ ಏನಾಗಿದೆ ನಮ್ಮ ಮಕ್ಕಳುಗಳು ಅಂದ್ರೆ ನಮ್ಮ ನೋಡ್ತಾ ನಾನು ಗಮನಿಸಿದಂಗೆ ಸರ್ಟಿಫಿಕೇಟ್ ಓದಿರ್ತಾರೆ, ಓದುವಂಥ ಅವ್ವ ಅಪ್ಪ ಒಂದು ಕ ಚೆಂಡಿಗೆ ನೀರು ಕೊಡು ಅಂದ್ರೆ ನೀರು ಕೊಡೋ ಪರಿಸ್ಥಿತಿಯಲ್ಲಿ ಇರೋದು.
ಹೌದು, ಇವಾಗಿನ ಜನ್ರೇಷನ್ ಹಾಗೇನೆ ಇರೋದು. ಏ ಹೋಗ್ ನೀನೇ ತಗೋ.
ನೀನೇ ಹೋಗಿ ತಗೋ ಕುಡಿ ಹೋಗೋ ಅನ್ನೋ ಪರಿಸ್ಥಿತಿಯಲ್ಲಿ.
ನೈತಿಕ ಮೌಲ್ಯಗಳು ಕೊರತೆ.
ಮತ್ತು ಆ ಥರದ ನೈತಿಕ ಮೌಲ್ಯಗಳು ಅಥವಾ ಒಂದು ಸಾಮಾಜಿಕ ಜವಾಬ್ದಾರಿನೋ ಅಥವಾ ಒಂದು ಕೌಟುಂಬಿಕ ಜವಾಬ್ದಾರಿನೋ ಆ ಥರದ್ದೆಲ್ಲ ಇಲ್ಲದೆ
ಯಾಕೆಂದ್ರೆ ಎಲ್ಲ ಸ್ಪೂನ್ ಸ್ಪೀಡಿಂಗ್ ಆಗಿದೆ. ಆ, ಎಲ್ಲ ಸ ಈಸಿ. ನೀವು ಹೇಳಿದ್ರಿ ಆ, ಹೆಂಗಿತ್ತು ಅಂತ ಹೇಳಿದ್ರೆ ನಿಮ್ಮ ಜನ್ರೇಷನಲ್ಲಿ ಒಂದು ಚ ಸ್ಲಿಪ್ಪರ್ ಇಲ್ದಲೆ ಅದೇನೋ ಒಂದು ಮಾಡ್ಕೊಂಡು ನಾನು ಹಾಕೊಂಡು ಹೋಗಿದ್ದು.
ಹಾಂ ನಮ್ಮ ಎಲ್ಲ ಸಿಗುತ್ತೆ ನೋಡಿ.
ಇವಾಗ ಕೇಳೋಕ್ಕಿಂತ ಮುಂಚೆನೆಲ್ಲ ಕೊಡಿಸ್ಬೇಕಾದ್ರೆ
ನನಗೆ ಅದೇ ಅನಿಸುತ್ತೆ ನೋಡಿ, ಹೈಸ್ಕೂಲಲ್ಲಿ ನಾನಿದ್ದಾಗ ಈ ಪ್ರತಿ ಸಾಟರ್ಡೆಗೊಮ್ಮೆ ಪಿ ಟಿ ಅಂತಿರ್ತದೆ, ಫಿಸಿಕಲ್ ಎಜುಕೇಷನ್, ದೈಹಿಕ ಶಿಕ್ಷಣ. ಅವರು ನಮ್ಮ ಅಥರ್ಗದಿಂದ ಒಬ್ಬರು ಮಾಸ್ತರಿದ್ರಲ್ಲಿ. ಆ ಸ ಪಿ ಟಿಗೆ ಹೋಗಬೇಕು ಅಂದರೆ ನಮಗೆ ಆ ಡ್ರೆಸ್ ಹಾಕೋಬೇಕಲ್ಲ, ಡ್ರೆಸ್ ಹಾಕೋಬೇಕಲ್ಲ, ಆ ಡ್ರೆಸ್ ಅಂದರೆ ವೈಟ್ ಆ್ಯಂಡ್ ವೈಟು, ಅದಕ್ಕೊಂದು ಒಂದು ವ್ಯವಸ್ಥೆ ಇತ್ತು. ನನಗೆ ಆ ಶರ್ಟೇ ಇರಲಿಲ್ಲ. ನನಗೆ ಹಾಕೊಳ್ಳೋಕೆ ಆ ಪ್ಯಾಂಟು ಶರ್ಟು ತಗೊಳ್ಳುವಂಥ ಶಕ್ತಿ ಇರಲಿಲ್ಲ. ಒಂದು ಹಾಫ್ ಪ್ಯಾಂಟು ಒಂದು ಶರ್ಟ್ ಹಾಕ್ಕೊಂಡು ಒಂದು ಮೋಸ್ಟ್ಲಿ ಒಂದು ಎರಡು ಹಾಫ್ ಪ್ಯಾಂಟು ಎರಡು ಶರ್ಟ್ ಬಿಟ್ಟರೆ ಇನ್ನು ಬೇರೆ ಯಾವ ಬಟ್ಟೆ ತಗೊಳ್ಳುವಂಥ ಶಕ್ತಿನೇ ಇರಲಿಲ್ಲ. ಬಟ್ ಅದು ಹಾಕೊಂಬರದೇ ಇದ್ದರೆ ಪಿ ಟಿಗೆ ಮಾಸ್ಟರ್ ಸೇರಿಸ್ತಾ ಇರಲಿಲ್ಲ. ಸೊ ಒಮ್ಮೆ ಅನಿವಾರ್ಯವಾಗಿ ನಾನು ಪಿ ಟಿ ಆ ಶರ್ಟೇ ಬೇಕು ಅಂದಾಗ ನನಗೆ ಮೊದಲಿನಿಂದನೂ ಈ ನೇರು ಶರ್ಟು ಮತ್ತು ಜುಬ್ಬ ಪೈಜಾಮ್, ಆ ಕಡೆ ಅದರಲ್ಲೂ ಹೆಚ್ಚು ಕಮ್ಮಿ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಈ ಜುಬ್ಬ ಪೈಜಾಮ್ ಹೊಲಿಸ್ತಾರೆ ನೋಡಿ. ನೆಹರು ಅವ್ರ ಕಾಲದಿಂದ ನೆಹರು ಶರ್ಟ್ ಭಾಳ ಪಾಪ್ಯುಲರು ನಮ್ಮ ಕಡೆ. ಮತ್ತು ಆ ಕಡೆ ತಲೆ ಮೇಲೆ ಟೋಪಿ ಆ ಥರದ್ದು. ಆ ಜುಬ್ಬ ಪೈಜಾಮ್ ಒಂದು ನಂದು ಜುಬ್ಬ ಹೊಲಿಸಿದ್ದು ನಮ್ಮ ತಂದೆ ಒಂದು ಹಬ್ಬಕ್ಕೆ. ನನಗೆ ಆ ಸ್ಕೂಲಿಗೆ ಶರ್ಟು ಬೇಕಾಗಿತ್ತು. ಸ್ಕೂಲಿಗೆ ಶರ್ಟು ಬೇಕಾದರೆ ಆ ಶರ್ಟ್ ನನಗೆ ಹೊಲಿಸಲಿಕ್ಕೆ ಆಗದೇ ಇರೋದ್ರಿಂದ ನಾನು ಆ ನೆಹರು ಶರ್ಟ್ನೇ ಕಟ್ ಮಾಡಿ ಹಾಫ್ ಶರ್ಟ್ ಮಾಡಿದ್ದೆ. ನಾನು ಶರ್ಟ್ ಹಾಕ್ಕೊಂಡು ಹೋದಾಗ ನಮ್ಮ ಮಾಸ್ಟ್ರೊಬ್ಬರು ಬಿರಾದಾರ್ ಅಂತಿದ್ದು, ಹೈಸ್ಕೂಲ್ ಮಾಸ್ಟರ್ ಬಿರಾದಾರು ನನಗೆ ಎಬ್ಬಿಸಿ ನಿಲ್ಲಿಸಿ ಕೇಳಿದ್ರು, ಉಪಾಸ ಎದ್ದಿಂದ್ರು, ಈ ಶರ್ಟ್ ಯಾವ ಹೊಲ್ದ ನಿನಗಂತ, ಈ ಶರ್ಟ್ ಡಿಸೈನ್ ಮಾಡ್ಯಾನಲ್ಲ ಯಾರು ನನಗೆ ಹೇಳು, ನಾನು ಒಂದು ಹೊಲಿಸ್ಕೊಂಬರ್ತೀನಿ ಅಂತ. ಅಟ್ಟದ ಅಕ್ವರ್ಡ್ ಆಗಿತ್ತು. ಅಂದರೆ ಆತ ಅಂದರೆ ಒಂದು ಶರ್ಟ್ ತಗೊಳ್ಳೋಕ್ಕೆ ಅಥವಾ ಅಂತ ಏನಂತೀವಿ ಸ್ಕೂಲ್ ಯೂನಿಫಾರ್ಮ್ ಅಂತೀವಿ ಇತ್ತೀಚೆಗೆ. ಈ ಮಕ್ಕಳಿಗೆ ಸ್ಕೂಲ್ ಯೂನಿಫಾರ್ಮ್ ಅನ್ನೋದು ಅಥವಾ ಮಕ್ಕಳಿಗೆ ಪುಸ್ತಕ ಪಾಟಿಗಳು ಅಥವಾ ಮಕ್ಕಳಿಗೆ ಕೈಚೀಲಗಳು ಅನ್ನೋದಿದೆಯಲ್ಲ, ಅದೆಲ್ಲವೂ ತುಂಬ ಭಾರ ಅನ್ನುವ ಪರಿಸ್ಥಿತಿಗೆ ಬಂದಿದೆ ಅಂತ ಅನ್ನಿಸ್ತದೆ ನನಗೆ. ತುಂಬ ಭಾರ ಅಂತ ಅನ್ನಿಸ್ತದೆ ಅಂತ. ಅಂದರೆ ಎಜುಕೇಷನ್ ತುಂಬ ಕಾಸ್ಟ್ಲಿ ಆಗ್ತಿದೆ, ಜನಗಳ ಜೀವನ ಮಟ್ಟ ಕಮ್ಮಿ ಇದೆ, ಆದರೆ ಸ್ಪರ್ಧಾತ್ಮಕ ಯುಗ ಇದೆ. ಜನಗಳು ತಮ್ಮ ಮಕ್ಕಳಿಗೂ ಓ ಪಕ್ಕದ ಮನೆಯವರು ಇಂಥ ಸ್ಕೂಲ್ಗೆ ಹಾಕೋದ್ರು ಅಂದ್ರೆ ನನ್ನ ಮಗನೂ ಅಲ್ಲಿ ಹಾಕಬೇಕು ಅನ್ನೋದು, ಓ ಪಕ್ಕದ ಮನೆಯವ್ರ ಮಕ್ಕಳು ಈ ಥರ ಡ್ರೆಸ್ ಹಾಕಿದ್ರು ನನ್ನ ಮಕ್ಕಳು ಹಾಕಬೇಕು ಅನ್ನೋದು, ಈ ಥರದ ಒತ್ತಡ ಮತ್ತು ಗೊಂದಲ ಮತ್ತು ಯಾವುದೇ ದೂರದೃಷ್ಟಿ ಇಲ್ಲದೇ ಇರತಕ್ಕಂಥ ಒಂದು ಏನಂತೀರಿ ನಮ್ಮ ಶಿಕ್ಷಣ ನೀತಿ ಒಳಗೆ ನಾವೆಲ್ಲರೂ ಬದುಕ್ತಾ ಇದ್ದೀವಿ ಅಂತ ನಮಗೆ ಗೊತ್ತು ಗುರಿನೇ ಇಲ್ಲ. ಒಂದು ಮಾರ್ಕ್ಸ್ ಅನ್ನೋದೊಂದು ಬಿಟ್ಟರೆ ಇನ್ನೇನು ಇಲ್ಲವೇ ಇಲ್ಲ.
ಬೇರೆ ಇನ್ನೇನಿಲ್ಲ,
ಆಮೇಲೆ ಶಿಕ್ಷಣ ಸಹಜವಾಗಿಯೇ ನೋಡಿ ಭಾಳ ಕಾಸ್ಟ್ಲಿ ಆಗಿ ಹೋಗಿದೆ. ಸ್ವಲ್ಪ ಬಡವರಿಗೆ ಓದಬೇಕು ಅಂದರೆ ನಿಮಗೆ ಒಳ್ಳೊಳ್ಳೆ ಸ್ಕೂಲ್ಗಳು ಒಳ್ಳೆ ಅನುಕೂಲ ಇರತಕ್ಕಂಥದ್ದು ಸಾಧ್ಯ ಇಲ್ಲ, ಆ ಪರಿಸ್ಥಿತಿ ಆಗಿದೆ.
ಸಾಧ್ಯನೇ ಇಲ್ಲ,
ನೀವು ನಾ K S I A S ಆಫೀಸರ್ಗಳು ತಮ್ಮ ಮಕ್ಕಳಿಗೂ ಒಳ್ಳೆ ಸ್ಕೂಲಿಗೆ ಹಾಕಿ ಓದಿಸೋ ಪರಿಸ್ಥಿತಿ ಇಲ್ಲ ಇವಾಗ. ಆ ಮಟ್ಟಕ್ಕೆ ನಮ್ಮ ಶಿಕ್ಷಣ ಸ್ಥಿತಿಗತಿಗಳು ಬದಲಾಗಿ ಹೋಗಿದೆ. ಆರೋಗ್ಯ ಸ್ಥಿತಿನೂ ಹಾಗೆ ಇದೆ. ಅಂದರೆ ಅನುಕೂಲಸ್ಥರೇ ಬದುಕಬೋದು, ಅನುಕೂ ಅನುಕೂಲ ಇಲ್ಲ ಅಥವಾ ದುಡ್ಡಿಲ್ಲ ಅಂತವ್ರು ಸಾಯ್ಬೋದು ಅನ್ನೋದು ಈಗಾಗಲೇ ಕರೋನಾ ಪ್ರೂವ್ ಮಾಡಿ ಆಯಿತು. ಆ ಥರದ್ದು ಒಂದು ಸಮಾಜದ ಏರಿಳಿತ ಇದೆ. ಸೊ ಈ ಥರದ್ದೆಲ್ಲ ನೋಡಿದಾಗ ಸಹಜವಾಗಿಯೇ ಪ್ರೈಮರಿಯಲ್ಲಿ ಅಂಥ ಬ್ರೈಟ್ ಸ್ಟೂಡೆಂಟ್ ಅಲ್ಲ, ನನಗೆ ಎಜುಕೇಷನ್ ಗೊತ್ತೇ ಇರಲಿಲ್ಲ. ನಾನು ಐದು ಆರನೇ ಕ್ಲಾಸ್ವರೆಗೂ ಸಿಕ್ ಇಂಗ್ಲೀಷ್ ಗೊತ್ತೇ ಇಲ್ಲ ಅವಾಗ.
ಇಂಗ್ಲೀಷೇ ಗೊತ್ತಿಲ್ಲ,
ಕನ್ನಡನೇ ಗೊತ್ತಿಲ್ಲ, ಇನ್ನು ಇಂಗ್ಲೀಷ್ ಹಿಂದಿ ಎಲ್ಲಿ ಹೋಗ್ತೀರಿ? ಸೊ ಗೊತ್ತೇ ಇರಲಿಲ್ಲ. ಅಂದರೆ ಇದೇ ನಮ್ಮ ಹಳ್ಳಿಯ ಜೀವನ ಕ್ರಮದಲ್ಲಿ ನಮ್ಮ ಶಿಕ್ಷಣ ಆಯಿತು. ಬಟ್ ಹೈಸ್ಕೂಲಿಗೆ ಬಂದಾಗ ಅದೆಲ್ಲನೂ ಸ್ವಲ್ಪ ಇಂಪ್ರೂವ್ ಆಯಿತು. ಹೈಸ್ಕೂಲಿಗೆ ಬಂದಾಗ ಅಲ್ಲಿ ತುಂಬ ಒಳ್ಳೊಳ್ಳೆ ಮಾಸ್ತರ್ಗಳಿದ್ದರು. ಬಿರಾದರ್ ಅಂತೇಳಿ, ಪಾಟೀಲ್ ಅಂತೇಳಿ, ಕದ್ರಿ, ಕಮ್ತೆ, ಜಾಗೀರ್ದಾರು, ಸಾಂಗೋಲಿ, ಹಿರೇಮಠ, ಈ ಥರದವ್ರು ಎಲ್ಲರೂ ಇದ್ದರು. ಅಲ್ಲಿ ನನ್ನ ನಿಜವಾದ ಓದು ಶುರು ಆಯಿತು. ಅದು ಧಾರವಾಡದಲ್ಲಿ ಇನ್ನೂ ಜಾಸ್ತಿ ಆಯಿತು. Karnataka high school S S L C, P U C Karnataka college, degree Karnataka college, ಅವೆಲ್ಲ ತುಂಬ ಪ ಇದು ಇದ್ದಂಥದ್ದು. ಅಲ್ಲೇ ನನಗೆ ಕಲೆ, ಸಾಹಿತ್ಯ, ಸಂಸ್ಕೃತಿ ಬೆಳವಣಿಗೆ ಶುರುವಾಯಿತು. ಅಲ್ಲೇ ಸಮುದಾಯ ಸಂಪರ್ಕ ಬಂತು, ನಾಟಕ ಗಿಟ್ಕ ಮಾಡೋದಕ್ಕೆ ಅಲ್ಲಿ ಹೈಸ್ಕೂಲ್.
ಓ, ಅಲ್ಲಿನೇ ಹೈಸ್ಕೂಲಿಂದಲೇ ಸ್ಟಾರ್ಟ್ ಆಗಿದ್ದು.
ಬಟ್ ಆ ಕಲೆ ಸಾಹಿತ್ಯ ಹಳ್ಳಿಯಲ್ಲಿನೇ ಇತ್ತು ಅದೆಲ್ಲನೂ. ಅದೆಲ್ಲನೂ ಹಳ್ಳಿ ನಾವು ಇದ್ದಾಗಲೇ ಅಲ್ಲಿನೇ ನಾ ಹಳ್ಳಿ ಒಳಗೆಲ್ಲ ನಾಟಕ ಮಾಡುವಂಥದ್ದು, ಇನ್ನೊಂದು ಆ ಥರದ್ದು ಆ ಥರದ್ದೆಲ್ಲ ಮೊದಲು ಇತ್ತಲ್ಲ ಅಭ್ಯಾಸ. ಅದು ಧಾರವಾಡಕ್ಕೆ ಬಂದಾಗ ಮತ್ತಷ್ಟು ಜಾಸ್ತಿ ಆಯಿತು.
ಕಲೆ ಸಾಹಿತ್ಯದ ಬಗ್ಗೆ ಅಲ್ಲಿ
ಹಾಂ, ಅದು ಹಳ್ಳಿಯಲ್ಲಿನೇ ಅದು ಕಲೆ ಸಾಹಿತ್ಯದ ಬಗ್ಗೆ ಒಲವಿತ್ತು.
ಚಿಕ್ಕದ್ರಿಂದಲೇ ಇತ್ತು.
ನಾನು ಪ್ರೈಮರಿಯಲ್ಲಿ ಇದ್ದಾಗಲೇ ಇವೆಲ್ಲ ಮಾಡ್ತಿದ್ವಿ. ಅಲ್ಲಿ ನಮ್ಮ ಪೈಗಂಬರು ವಾಲಿಕಾರ ಅಂಥೇಳಿ ನಮಗೆ ಹಲಸಂಗಿ ಮಾಸ್ತರ್ ಮಕ್ಕಳು ಅವರೆಲ್ಲ ಇದ್ದರು. ಅವರೆಲ್ಲನೂ ಅದ್ರಾಗ ಸ್ವಲ್ಪ ಆಸಕ್ತಿ ಇತ್ತು. ಅದರ ಪ್ರಭಾವ ನಮಗಾಗಿ ಈ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಅಥವಾ ಆಗಸ್ಟ್ ಪಂದ್ರ ಅಥವಾ ಈ ನಾಡ ನಾಡ ದೇವಿ ಕೂಡಿಸೋದು, ನವರಾತ್ರಿ ಸಂಭ್ರಮ, ಆಮೇಲೆ ಗಣೇಶೋತ್ಸವ.
ಸಂಭ್ರಮ ಅಲ್ಲ ಅವಾಗೆಲ್ಲ, ನೀವು ನಿದ್ದೆನೇ ಮಾಡ್ತಾ ಇರ್ಲಿಲ್ಲ.
ಸೊ ಆವಾಗೆಲ್ಲನೂ ನಾವೇ ಅದು ಇಡೀ ಹೊತ್ತು ಮೆರವಣಿಗೆ ಮಾಡೋದು ಅಥವಾ ಟೆಂಟಲ್ಲಿ ಮಲ್ಕೊಳ್ಳೋದು ನಾವೇ, ನಾವೇ ಎಲ್ಲ ಕಾರ್ಯಕ್ರಮ ಎ ಟು ಜೆಡ್ ಕಸ ಗುಡಿಸೋದ್ರ ಹಿಡ್ಕೊಂಡು ಎಲ್ಲನೂ ಮಾಡ್ತಿದ್ವಿ.
ಎ ಟು ಝೆಡ್ ಎಲ್ಲ.
ಭಾಷಣ ಮಾಡೋದು, ನಾಟಕ ಮಾಡೋದು. ಅವಾಗೆ ನಾನು ಮೂರು ನಾಲ್ಕನೇ ಕ್ಲಾಸ್ ಅವಾಗೇ ಈ ನಾನು ಕಿತ್ತೂರು ರಾಣಿ ಚೆನ್ನಮ್ಮ ನಾಟಕ ಎಲ್ಲ ಮಾಡಿದ್ವಿ ನಾವು ಅವಾಗೆ.
ಓಕೆ, ನೀವು
ಥ್ಯಾಕ್ರೇನ ಪಾತ್ರ ಮಾಡಿದ್ದೆ ನಾನು ಅವಾಗ. ಹಾಂ, ಅವಾಗ ಪ್ರೈಮರಿಯಲ್ಲಿ ಇದ್ದಾಗಲೇ, ಅಂದರೆ ನಮ್ಮ ಹಳ್ಳಿಯಲ್ಲಿನೇ. ಸೊ ಅದು ಬರ್ತಾ ಬರ್ತಾ ಅದು ಬೆಳ್ಕೊಂಡು ಬಂತದ್ದು. ಹೈಸ್ಕೂಲಲ್ಲಿ ಸ್ವಲ್ಪ ಆಯಿತು, ಧಾರವಾಡದಲ್ಲಿ ಜಾಸ್ತಿ ಆಯಿತು.
ಒಂದು ಬೇಸ್ ಸಿಕ್ತು ನಿಮಗೆ ಅಲ್ಲಿದ್ದಕ್ಕೆ.
ಧಾರವಾಡ, ಹೌದು, ಹಳ್ಳಿಯಲ್ಲಿ ಹಳ್ಳಿಯ ಜೀವನ ಕ್ರಮ ಅಲ್ಲ. ನಾನು ಹಳ್ಳಿಯಲ್ಲಿ ನಮ್ಮ ಅಕ್ಕ ತಂಗಿಯರ್ದು ನಿಮ್ಮ ಈ ಚೂಡಿ ಗೀಡಿ ಎಲ್ಲ ನಾನು ಹಾಕ್ಕೊಂಡು ಕೆಂದೇನೆ ಆ್ಯಕ್ಟ್ ಮಾಡೋದು, ಸೀರೆ ಉಟ್ಕೊಂಡೇನೆ ಆ್ಯಕ್ಟ್ ಮಾಡೋದು, ಇವೆಲ್ಲನೂ ಮಾಡ್ತಿದ್ದೆ. ನಾವೆಲ್ಲ ತರಲೆ ಹುಡುಗರುಗಳು ಹಳ್ಳಿಯಲ್ಲಿ. ಸೊ ಅದು ಪ್ರಭಾವ ಮುಂದೆ ಬೆಳ್ಕೊಂಡು ಬಂತು. ಅದು ಧಾರವಾಡದ ಸಮುದಾಯದಂಥ ಸಂಸ್ಥೆಯಲ್ಲಿ.
ಹ್ಮ್
ಆಮ್ಯಾಗ ಅಲ್ಲಿ ಮ್ಯಾಳ, ಚಂದ್ರಶೇಖರ್ ಪಾಟೀಲ್ರ ಮ್ಯಾಳ ಇತ್ತು.
ಹ್ಮ್
ಆಮೇಲೆ ಕಲೋದ್ಧಾರಕ ಸಂಘ ಅಂತಿತ್ತು. ಹೀಗೆ ಹತ್ತು ಹಲವು ಭಾರತಿ ಅಂಥೇಳಿ ಆ ಥರ ಯಾವುದೋ ಸಂಘ, ಆ ಥರದವ್ರದ್ದು ಎಲ್ಲನೂ ಇತ್ತು.
ಓಕೆ, ಟೆಂತ್ ಪಾಸ್ ಮಾಡಿದ್ರಿ?
ಅಲ್ಲಿ ಟೆಂತು ನಾನು ಫಸ್ಟ್ ಕ್ಲಾಸಲ್ಲೇ ಪಾಸ್ ಮಾಡಿದೆ.
ಓಕೆ.
ಟ ನಾನು ಇಲ್ಲಿ ಹೈಸ್ಕೂಲಲ್ಲಿಯೂ ನಾನು ಪ್ರೈಮರಿ ಏಳನೇ ಕ್ಲಾಸೂ ಫಸ್ಟ್ ಕ್ಲಾಸಲ್ಲೇ ಪಾಸ್ ಮಾಡಿದೆ. ಎಂಟು ಒಂಬತ್ತು ನಾನು ಫಸ್ಟ್ ರ್ಯಾಂಕು ಅಲ್ಲಿ ಹೈಸ್ಕೂಲಲ್ಲಿ.
ಹ್ಮ್ ಹ್ಮ್ ಓಕೆ.
ಎಂಟನೇ ಕ್ಲಾಸು ಥರ್ಡ್ ರ್ಯಾಂಕು, ಒಂಬತ್ತನೇ ಕ್ಲಾಸ್ ಫಸ್ಟ್ ರ್ಯಾಂಕ್ ನಾನು. ಆದರೆ ಹತ್ತನೇ ಕ್ಲಾಸಿಗೆ ಆ ಥರ ರ್ಯಾಂಕ್ ಬರೋಕ್ಕಾಗಲಿಲ್ಲ. ಬಟ್ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆದೆ. ಪಿ ಯು ಸಿ ಡಿಗ್ರಿ ಎಲ್ಲ first class, M A first class, ಅವೆಲ್ಲ ಫಸ್ಟ್ ಕ್ಲಾಸಲ್ಲಿ ಆದೆ. ರ್ಯಾಂಕ್ ಸ್ಟೂಡೆಂಟ್ ಏನಲ್ಲ, ಎಲ್ಲೋ ಒಂದು ಟೈಮಲ್ಲಿ ಇದ್ದೆ ಒಂದು ಆ ಥರ. ಮತ್ತು ಮುಂದೆ ಈ ಕಲೆ ಸಾಹಿತ್ಯ ಸಂಸ್ಕೃತಿ ಒಲವು ಬೆಳೆದಂಗೆ ಈ ಎಲ್ಲ
ಅಲ್ಲಿ ಓದೋದಕ್ಕೆಲ್ಲ ಕಷ್ಟ ಆಯ್ತಾ ಹೇಗೆ ಫೈನಾನ್ಷಿಯಲಿ?
ಹಾಂ ಅದು ದೊಡ್ಡ ಅದು ದುಡ್ಡು ಕಳಿಸೋದು, ನಾವು ಎಲ್ಲ ಕೆಲಸ ಮಾಡೋದು.
ಮನೆಯಿಂದ ದುಡ್ಡು ಕಳ್ಸವ್ರಾ?
ನಾನು ಲಾಟ್ರಿ ಟಿಕೆಟ್ ಮಾರ್ತಾಯಿದ್ದೆ ಅಲ್ಲೇ ಧಾರವಾಡದಲ್ಲಿ, ಬೆಳಿಗ್ಗೆ ಲಾಟ್ರಿ ಟಿಕೆಟ್ ಮಾರೋದು.
ಓಕೆ, ಎಷ್ಟು ಬರುತ್ತೆ ಸರ್ ಲಾಟ್ರಿ ಲಾಟ್ರಿ ಟಿಕೆಟಿಂದ?
ಅವಾಗೆಲ್ಲ ಅಲ್ಲೇ ಸ್ಪಾಟಲ್ಲೇ ತಿಕ್ಕಿ ಆ ಥರದ್ದಿತ್ತದು. ಏನೊಂದು ವಾರಕ್ಕೆ ಒಂದು ಐವತ್ತು ಅರವತ್ತು ರೂಪಾಯಿ ಸಿಗೋದೇನೆಲ್ಲ ಮಾಡಿ ಆ ಥರ ಒಂದು ದಿನ ಒಂದು ಐವತ್ತು ಎಂಬತ್ತು ರೂಪಾಯಿದದು ಆ ಥರ ಮಾಡ್ತಿದ್ವೇನೋ. ವಾರ ಒಂದು ಎಪ್ಪತ್ತೈದು ಎಂಬತ್ತು ರೂಪಾಯಿ ಸಿಗೋ ಥರ, ತಿಂಗಳ ಒಂದು ಇನ್ನೂರು ಮುನ್ನೂರು ಸಿಗ್ತಿತ್ತು, ಅಟ್ಟು ಇಲ್ಲ ಒಂದು ಇನ್ನೂರು ಸಿಗ್ತಿತ್ತು ಆ ಥರ. ಅಂದರೆ ಅವಾಗಿನ ಇದನ್ನೇ ಹಾಗಿತ್ತು. ಅದು ಅಲ್ಲೇ ಸ್ಪಾಟಲ್ಲೇ, ಅಲ್ಲೇ ಬಹುಮಾನ, ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಆ ಥರ. ಆ ಥರದ್ದಿಲ್ಲ ಈಗ, ಬಟ್ ಅವಾಗೆಲ್ಲ ಇತ್ತು. ಅದನ್ನು ಮಾಡ್ತಿದ್ವಿ. ಹೋಟೆಲ್ ಕೆಲಸ ಮಾಡೋದು ಆ ಥರದ್ದು ಹೋಟೆಲೆಲ್ಲ ಇತ್ತು.
ಹೋಟೆಲಲ್ಲಿ ಕ್ಲೀನರ್ ಆಗಿನಾ?
ಹಾಂ, ಹೋಟೆಲಲ್ಲೆಲ್ಲ ಇತ್ತು, ನಮ್ಮದೇ ಹೋಟೆಲ್ ಇತ್ತು. ಎಲ್ಲಿ ಇಲ್ಲಿ ಭೀಮರಾಯನ ಗುಡಿಯಲ್ಲಿ ಇತ್ತು ಅದು.
ಎಲ್ಲಿ ನಿಮ್ಮ ಮನೆಯವರು ಹೋಟೆಲ್ ಹಾಕಿದ್ರು?
ನಾನು ಪ್ರೈಮರಿಯಲ್ಲಿದ್ದಾಗ ನಾವೇನು ವಲಸೆ <clears throat> ನಾವೇ ಹೋಟೆಲ್ ಹಾಕಿದ್ವಿ ಆವಾಗ ಇಲ್ಲಿ ಭೀಮರಾಯನ ಗುಡಿಯಲ್ಲಿ.
ವಲಸೆ ಹೋದ್ರಲ್ಲ ಅವಾಗ?
ಅಲ್ಲಿ ಬಿ ಬಲಭೀಮನ ದೇವಸ್ಥಾನ ಆ ಸರ್ಕಲ್ ಇದೆಯಲ್ಲ, ಚಕ್ರಕಟ್ಟ ಅಂತಾರೆ ಅದನ್ನು.
ಸರ್ ಹೇಗೆ? ಓಕೆ, ಹೇಗೆ ಕುಳೆ ಹೋದಾಗ ಹೆಂಗೆ ಸೆಟಪ್ ಮಾಡ್ಕೋತೀರಾ ನೀವು ಒಂದು ಜಾಗನ?
ಹಾಂ, ಅಲ್ಲ ಅನಿ ಅವ ಅದು ಅದೇನಾಯಿತು, ನಮ್ಮ ಚಿಕ್ಕಪ್ಪ ಅಲ್ಲಿ ವರ್ಕ್ ಮಾಡ್ತಿದ್ದರು.
ಅನಿವಾರ್ಯತೆ ಇರುತ್ತೆ, ಅವಶ್ಯಕ.
ಅಂದರೆ ಅವರು ಅಲ್ಲಿ ಹಾರ್ಟಿಕಲ್ಚರ್ ಅಸಿಸ್ಟೆಂಟ್ ಅಂತೇಳಿ ಗೌರ್ಮೆಂಟ್ ಒಂದು ಸಣ್ಣ ಎಂಪ್ಲಾಯ್ ಇದ್ದರು ಅವರು. ಅವರು ನಮ್ಮನ್ನೆಲ್ಲ ಅನುಕೂಲ ಮಾಡ್ಬೇಕು ಅಂತೇಳಿ ನಮ್ಮ ಕುಟುಂಬ ಕರೆಸ್ಕೊಂಡು ಅಲ್ಲೊಂದು ಹೋಟೆಲ್ ಹಾಕಿಕೊಟ್ರು. ಅದು ದುರಾದೃಷ್ಟವಶಾತ್ ನಡೀಲಿಲ್ಲ, ಅದು ನಮಗೆ ಲಾಸ್ ಆಯಿತು. ಆವಾಗ ನಾವು ಅದು ಅನಿವಾರ್ಯವಾಗಿ ಅದು ಖಾಲಿ ಮಾಡಿ ಇನ್ನೊಂದು ಜಾಗಕ್ಕೆ ಹೋಗಬೇಕಾಗುತ್ತೆ. ಅಲ್ಲಿ ಪಕ್ಕದಲ್ಲಿ ಗೋಗಿ ಅಂತ ಒಂದು ಊರಿದೆ, ಮಲ್ಲ ಮಳ್ಳಿ ಗೋಗಿ, ಗೋಗಿ ಗೋಗಿ ಅಥವಾ ಮುದನೂರು ಅಂತ, ಈ ದೇವರ ದಾಸಿಮಯ್ಯ ಹುಟ್ಟಿರೋ ಜಾಗ ಮುದನೂರು, ಅಲ್ಲೇ ಆಜು ಬಾಜು. ಆ ಗೋಗಿ ಅನ್ನೋ ಒಂದು ಹಳ್ಳಿನಲ್ಲಿ, ಅದೊಂದು ಸ್ವಲ್ಪ ದೊಡ್ಡದಾದ ಊರು. ಅಲ್ಲಿ ನಮ್ಮ ತಂದೆ ನೇಕಾರಿಕೆ ಮಾಡ್ತಿದ್ರು. ನಾವು ನೇಕಾರ ಕುಟುಂಬದವರು. ನೇಕಾರಿಕೆ ಮಾಡುವಂಥದ್ದು, ಅದರಿಂದ ಮಜೂರಿ ಬರ್ತಿತ್ತು. ಸೊ ಆವಾಗ ನಾವು ಜೀವನ ನಡೆಸೋದಕ್ಕೆ ಈ ಇದು ನನ್ನ ಕೆಲಸ. ಆವಾಗ ಈ ಕಟ್ಟಿಗೆ ಕಡಿತಿದ್ದೆ ನಾನು ಈ ಸ್ಮಶಾನದಲ್ಲಿ ಹೋಗಿ. ಅಂದರೆ ಮನೆಗೆ ಉರುವಲು ಬೇಕಲ್ಲ, ಉರುವಲಕ್ಕಾಗಿ ಅಲ್ಲಿ ಅದು ಸ್ಮಶಾನ ಇದೆ, ದೊಡ್ಡ ಸ್ಮಶಾನ ಇದೆ. ಮತ್ತು ಅಲ್ಲಿ ಆದಿಲ್ಶಾಹಿಗಳ ಆಳ್ವಿಕೆ ಆಗಿದೆ. ಅವರು ದೊಡ್ಡ ದೊಡ್ಡ ಗೋರಿಗಳಿವೆ. ಅಲ್ಲೊಂದು ಕೆರೆ ಇದೆ, ಗೋಗಿ ಬಸ್ ಸ್ಟ್ಯಾಂಡಿಗೆ ಒಂದು ಕೆರೆ ಇದೆ, ದೊಡ್ಡ ಇವತ್ತು ಮಾನ್ಯುಮೆಂಟ್ಸ್ ಇದೆ ಅದು. ಅಲ್ಲಿ ಆ ಸ್ಮಶಾನದೊಳಗೆ ಕಟ್ಟಿಗೆ ಕಟ್ಕೊಳ್ಳೋದು, ಕಡಿಯೋದು, ಆ ಕಟ್ಟಿಗೆ ಕಡಿದು ಮನೆಗೆ ನಾವು ಉರುವಲು ಮಾಡೋದು ನಮ್ಮ ಕೆಲಸ ಅದು. ನಮ್ಮ ತಂದೆ ನೇಯೋದು, ನಮ್ಮ ತಾಯಿ ನಮ್ಮನ್ನೆಲ್ಲ ನೋಡ್ಕೊಳ್ಳೋದು ಆ ಥರ. ಬಟ್ ಅದೇ ಆ ಟೈಮ್ ಬಂದಾಗ ನನಗೆ ಶಿಕ್ಷಣ ಗ್ಯಾಪು ಆಯ್ತು. ಅದು ಒಂದು ವರ್ಷ ಎರಡು ವರ್ಷ ಕಲೆ ಆಗಲಿಲ್ಲ.
ಸ್ಕೂಲ್ಗೆ ಹೋಗಿಲ್ಲ.
ಬಟ್ ಕಲಿಬೇಕು ಅಂತ ಆಸೆ.
ಯಾವ ಏಜು?
ಅದು ನಾಲ್ಕನೇ ಕ್ಲಾಸ್ ಅಂದ್ರೆ ಒಂದು ಹತ್ತು ಎಂಟು ಒಂಬತ್ತು ಹತ್ತನೇ ವಯಸ್ಸು ಇರ್ಬೇಕು ನನಗೆ.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.